ಸೊ ಇಲ್ಲಿ ಶ್ರೇಯಾ ಎಂಬ್ರಾಯ್ಡ್ ವರ್ಕ್ ಮತ್ತು ಸೀವಿಂಗ್ ಸೊಲ್ಯೂಷನ್ ಅಂದ್ಕೊಂಡು ಒಂದು ಸ್ಟಾಲನ್ನು ಹಾಕಿದ್ದಾರೆ. ಬೇರೆ ಬೇರೆ ಮಷಿನ್ಗಳನ್ನು ಇಟ್ಟಿದ್ದಾರೆ ನೋಡ್ರಿ. ಇಲ್ಲಿ ನೋಡ್ಬೋದು ನೀವು, ಎಂಬ್ರಾಯ್ಡ್ರಿ ವರ್ಕ್ ಇಲ್ಲಿ ನಡೀತಾ ಇದೆ ನೋಡ್ರಿ. ಒಂದು ಸ್ಟಿಚ್ ನಡೀತಾ ಇದೆ. ಹೈಫೈ ಮಷಿನ್ ಇದೆ ನೋಡಿ. ಈ ರೀತಿ ಮಷೀನನ್ನೇ ನಾ ಇಲ್ಲಿವರೆಗೆ ಕಂಡಿಲ್ಲ. ನೋಡ್ಬೋದು, ಸುಮಾರು ಜನ ಬಂದ್ಕೊಂಡು ಇದ್ರ ಬಗ್ಗೆ ವಿಚಾರಿಸ್ತಾ ಇದ್ದಾರೆ. ಅದರ ರೇಟನ್ನು ಸಹ ಕೇಳ್ತಾ ಇದ್ದಾರೆ.
ನನ್ನ ಹೆಸರು ವೀರೇಶ್ ಅಂತ.
ಹಾಂ,
ನಮ್ಮದು ಮಷಿನ್ ಬಂದುಬಿಟ್ಟು ಸಾನ್ವಿ ಅಂತ ಸರ್. ಇದು ನಮ್ಮದು ಓನ್ ಪ್ರಾಡಕ್ಟ್ ಸಾನ್ವಿ ಅಂತ ಹೇಳಿ.
ಓ ಪ್ರಾಡಕ್ಟ್ ಇದು ನೀವೇ ತಯಾರು ಮಾಡಿದ್ದು?
ಓನ್ ಪ್ರಾಡಕ್ಟ್. ಎಸ್ ಸರ್, ನಮ್ಮದೇ ಮ್ಯಾನುಫ್ಯಾಕ್ಚರಿಂಗು.
ಏನು ಮಷಿನ್ ಅದು?
ಎಂಬ್ರಾಯ್ಡ್ರಿ ಸರ್. ಇವಾಗ ಲೇಡೀಸ್ ಬ್ಲೌಸ್ಗೆಲ್ಲ ಡಿಸೈನ್ಸ್ ಮಾಡ್ತಾರೆ ನೋಡಿ.
ಹಾಂ ಹಾಂ,
ಬ್ಲೌಸ್ಗೆ ಇವಾಗ ಬ್ಯಾಕ್ ನೆಕ್ಕಿಗೆ ಡಿಸೈನ್ಸ್ ಏನು ಮಾಡಿರ್ತಾರಲ್ಲ, ಇದೆಲ್ಲ ರೆಡಿ ಮಾಡ್ಕೊಳ್ಳೋದು. ಅಲ್ಲಿದ್ದಾವೆ ನೋಡಿ ಆ ಥರ ನಿಮಗೆ.
ಈ ಥರ ರೆಡಿ ಆಗ್ತದೆ, ಈ ಮಷೀನಿಂದ ರೆಡಿ ಆಗ್ತದೆ.
ಹಾಂ ಸರ್, ಇದೆಲ್ಲ ಮಷಿನಲ್ಲಿ ರೆಡಿ ಮಾಡಿರೋದು.
ಓಹೋ ಹೋ,
ಆ ಥರ ಜರಿ ವರ್ಕ್ದು ಹಾಕೋಬೋದು. ಇದೆಲ್ಲ you neck ಇದು. ಈ ಥರ ನಿಮಗೆ ಪಾಟ್ ನೆಕ್ ಬೇಕಂತ ಹೇಳಿದ್ರೆ ಈ ಥರ ಡಿಸೈನು ಬರುತ್ತೆ ಪಾಟ್ ನೆಕ್ಕಲ್ಲಿ.
ಈ ಥರ ಡಿಸೈನು ಬರ್ತದೆ.
ಇದು ಪಾಟ್ ನೆಕ್ಕಿನ ಬರುತ್ತೆ.
ಹಾಂ ಹಾಂ,
ಇಲ್ಲ ನೀವು ಫೋಟೋ ಎಂಬ್ರಾಯ್ಡ್ರಿ ಮಾಡ್ತೀರಾ ಅಂತ ಹೇಳಿದ್ರೆ ಅಲ್ಲಿ ಗಣೇಶನ್ ಮಾಡಿದೀವಿ ನೋಡಿ.
ಕೇಳ್ಕೊ.
ಆ ಥರ ಗಣೇಶನ್ ಫೋಟೋ ಎಂಬ್ರಾಯ್ಡ್ರಿನೂ ಮಾಡ್ಕೋಬೋದು ಸರ್. ಇವನ್ ನಿಮ್ಮ ಫೋಟೋ ಇದ್ದರೂ ಅದನ್ನು ಎಂಬ್ರಾಯ್ಡ್ರಿ ಮಾಡ್ಕೋಬೋದು ಕನ್ವರ್ಟ್ ಮಾಡ್ಕೊಂಡು.
ಹಾಂ ಹಾಂ, ಓಹೋ, ನಮ್ಮ ಫೋಟೋ ಇದ್ರೂ ಮಾಡ್ಬೋದು.
ಹಾಂ,
ಇದು ಎಷ್ಟು ನೀಡಲ್ ಇದು?
ಇದು 15 ಸೂಜಿದಿದೆ ಮೇಡಮ್.
15 ನೀಡಲ್.
15 ನೀಡಲ್ಸ್ ಇದೆ.
ಹ್ಞೂ.
ಇದು ಫ್ರೇಮ್ ಸೈಜ್ ಬಂದು 20 ಮತ್ತು 32 ಇರುತ್ತೆ. ಅಂದರೆ ನೀವು ಒಂದು ಸರಿ ಇದು ಫ್ರೇಮ್ ಹಾಕಿಬಿಟ್ರೆ ಬ್ಯಾಕ್ ನೆಕ್ಕು ಮತ್ತು ಫ್ರಂಟು ಎಟ್ಟಿಗೂ ಒಂದೇ ಸರಿ ಬಂದುಬಿಡುತ್ತೆ. ಇದರಲ್ಲಿ ಒಂದು ಸರಿ ತೆಗೆಯೋದು, ಎರಡು ಸ್ಲೀವ್ಸ್ ರೆಡಿ ಬರುತ್ತೆ ಇದರಲ್ಲಿ.
ಅಂದರೆ ಸ್ಲೀವ್ಸಿಗೆ ಮತ್ತೆ ಬೇರೆ ಇದು ಮಾಡ್ಬೇಕು.
ಹಾಂ, ಬೇರೆ ತೆಗೆದು ಹಾಕಬೇಕಾಗುತ್ತೆ. ಇಲ್ಲ इसका 5 लाख है ಸರ್, ಡಿಸ್ಕೌಂಟಕ್ಕೆ आपको 3,80,000.
ಇದು ಏನೇನು ಮಾಡ್ತದೆ ಇದನ್ನು ಬಿಟ್ಟು?
ಇದು ಬ್ಲೌಸ್ ಎಂಬ್ರಾಯ್ಡ್ರಿ ಮಾಡುತ್ತೆ ಸರ್.
ಹಾಂ,
ಇವಾಗ ಟೀ ಶರ್ಟು ಮತ್ತು ಶರ್ಟ್ಸ್ ಮೇಲೆಲ್ಲ ಲೋಗೋಸ್ ಮಾಡ್ಕೋಬೋದು. ಸ್ಕೂಲ್ ಕಾಲೇಜ್ ಲೋಗೋಸ್ ಎಲ್ಲ ಬರುತ್ತಲ್ಲ, ಅದನ್ನು ಮಾಡ್ಬೋದು.
ಲೋಗೋಸ್ ಹೆಸರನ್ನು ಬರಿಬೋದು. ಹಾಂ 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 ಹಾಂ
ಆಮೇಲೆ ಕ್ಯಾಪ್ ಮೇಲೆ ಹೆಸರು ಬರಿಬೋದು.
ಹಾಂ ಹಾಂ
ಇದು ಬಿಟ್ಟು ಬೀಡಿಂಗ್ ವರ್ಕ್ ಅಂತ ಬರುತ್ತೆ ಸರ್. ಇವಾಗ ಆರಿ ವರ್ಕ್ ಅಂತ ಎಲ್ಲ ಮಾಡ್ತಾರೆ
ಹಾಂ,
ಹಾಂ, ಆರಿ ವರ್ಕ್.
ಅದನ್ನೇ. ಹಾಂ, ಇದಕ್ಕೆ ಡಿವೈಸ್ ಎಕ್ಸ್ಟ್ರಾ ಹಚ್ಕೊಂಡು ಮಾಡ್ಕೋಬೋದು ಮೇಡಮ್.
ಅಂದರೆ ಅದರ ಡಿವೈಸ್ ಮತ್ತೆ ಬೇರೆ
ಡಿವೈಸ್ ಎಕ್ಸ್ಟ್ರಾ ಅಂದ್ರೆ
ಹಾಂ, ಡಿವೈಸ್ ಬೇರೆ ಬರುತ್ತೆ ಅದಕ್ಕೆ.
ಇರುತ್ತೆ.
ಈ ಥರ ಡಿವೈಸಸ್ ಬರ್ತವೆ.
ಅದನ್ನು ನೀವೇ ಕೊಡ್ತೀರಾ?
ಅಡಿಷ್ನಲ್ ತೊಗೋಬೇಕು ಸರ್ ಅದು ಮಷಿನ್ ಜೊತೆಗೆ.
ಅದಕ್ಕೆ ಎಕ್ಸ್ಟ್ರಾ ಕಾಸ್ಟ್ ಆಗ್ತದೆ.
ಬೀಡಿಂಗ್ ಬಂದು ನಿಮಗೆ 85,000 ಒಂದಿದೆ, 1,25,000 ಒಂದಿದೆ.
ಹಾಂ ಹಾಂ, ಈಗ ಇದಕ್ಕೆ ಎಷ್ಟು ರೇಟ್ ಇದು?
5 ಲಕ್ಷ ಇದೆ ಸರ್ ಇದು. ಡಿಸ್ಕೌಂಟ್ ಎಲ್ಲ ಹೋಗಿ ನಿಮಗೆ 3,80,000 ಸಿಗುತ್ತೆ.
ಡಿಸ್ಕೌಂಟ್ ಅಂದ್ರೆ ನೀವೇ ಡಿಸ್ಕೌಂಟ್ ಕೊಡ್ತೀರಾ, ನಾವು ಗೌರ್ಮೆಂಟಿಂದ ಅಪ್ಲೈ ಮಾಡಬೇಕು ಮತ್ತೆ?
ಗೌರ್ಮೆಂಟಿಂದ ಅಪ್ಲೈ ಮತ್ತೆ ಸಪ್ರೇಟ್ ಇದೆ ಸರ್. 35% ಸಬ್ಸಿಡಿ ಇದೆ ಇದಕ್ಕೆ ಗೌರ್ಮೆಂಟ್ ಕಡೆಯಿಂದ.
ಹಾಂ ಹಾಂ ಹಾಂ, ಅಂದರೆ ನಮಗೆ ಮಿನಿಮಮ್ ಆಗಿ ಎಷ್ಟು ಬರ್ತದೆ ಕೈಗೆ?
PMEGP ಅಂತ ಸ್ಕೀಮಲ್ಲಿ
ಕಡಿಮೆ ಅಂದರೆ ಎಷ್ಟು ರೇಟಿಗೆ ಬರ್ಬೋದು ಇದು?
35% ತೆಗೆದ್ರೆ ನಿಮಗೆ 2,60,000ವರೆಗೂ ಬರುತ್ತೆ ಸರ್ ಇದು. ಸಾವಿರ.
2,65,000 ರೂಪಾಯಿ ಒಳಗೆ ಇದು ಸಿಗ್ತದೆ ಈಗ ನಮಗೆ.
ಹಾಂ, Yes sir.
ಇದು ಮೇಂಟೆನೆನ್ಸ್ ಹೆಂಗೆ?
ಮೇಂಟೆನೆನ್ಸು ಇದಕ್ಕೆ 3 ಟೈಪ್ಸ್ ಇರುತ್ತೆ ಸರ್. ಒಂದು ಎವ್ರಿ 4 ಅವರ್ಸ್ ಆಯಿಲಿಂಗ್ ಮಾಡಬೇಕು.
ಹಾಂ ಹಾಂ ಹಾಂ
ಆಮೇಲೆ ಒಂದು ಡೈಲಿ ಒನ್ಸ್ ಮಾಡಬೇಕು, ಒಂದು 15 ಡೇಸ್ ಒನ್ಸ್ ಮಾಡಬೇಕು, ಒಂದು ಮಂತ್ಲಿ ಒನ್ಸ್ ಮಾಡಬೇಕು.
ಹಾಂ ಹಾಂ ಹಾಂ,
ಅದೆಲ್ಲ ಮಷಿನ್ ಪರ್ಚೇಸ್ ಮಾಡಿದ ಮೇಲೆ ಯಾವ ಥರ ಇರುತ್ತಲ್ಲ ಕಂಪ್ಲೀಟ್ ಟ್ರೈನಿಂಗ್ ಕೊಡ್ತೀವಿ ಅದ್ರ ಬಗ್ಗೆ.
ಕೊಡ್ತೀರಿ,
ಇವನ್ ಈ ಮಷಿನ್ ಬಗ್ಗೆ ಯಾರಿಗೂ ಏನೂ ಐಡಿಯಾ ಇಲ್ಲ ಅಂದ್ರೂ ಅದ್ರ ಬಗ್ಗೆ ನಾವೇ ಎಲ್ಲ ತಿಳಿಸ್ಕೊಡ್ತೀವಿ. ನಮ್ಮ ಕಡೆಯಿಂದನೇ ಫ್ರೀ ಟ್ರೈನಿಂಗ್ ಇರುತ್ತೆ.
ತಿಳಿಸ್ಕೊಡ್ತೀರಿ. ಇದಕ್ಕೇನು ಲೋನ್ ಗೀನ್ ಏನು ಸಿಗ್ತದ?
ಲೋನ್ ಅದೇ ಸರ್, PMEGP ಅಂತ ಒಂದು ಗೌರ್ಮೆಂಟ್ ಸ್ಕೀಮ್ ಇದೆ.
ಹಾಂ, ಮಾಡ್ಕೊಳ್ಬೋದು.
ಆ ಗೌರ್ಮೆಂಟ್ ಸ್ಕೀಮಲ್ಲಿ ಮಾಡ್ಕೋಬೋದು ಲೋನ್. ಹಾಂ, ಉಪಯೋಗ ಆಗುತ್ತೆ.
ಎಲ್ಲ ಮಹಿಳೆಯರಿಗೆ ಭಾಳ ಉಪಯೋಗ ಈ ರಾಟಿ ಹೊಲಿಯುವಂಥ.
ಆಮೇಲೆ ಇವಾಗ ನೋಡಿ ಆ ಥರ ಡಿಸೈನ್ ಇದೆ ನೋಡಿ.
ಹಾಂ ಹಾಂ ಹಾಂ
ಆ ಒಂದು ಡಿಸೈನ್ ಹಾಕೋಕ್ಕೆ 1000 ರುಪೀಸ್ ತೊಗೋತಾರೆ ಸರ್.
ಹಾಂ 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 ಹಾಂ,
1000, 1200 ರೂಪಾಯಿ ತೊಗೋತಾರೆ. ಆ ಥರ ಡೈಲಿ ಈ ಮಷೀನಲ್ಲೂ 5ರಿಂದ 6 ಹಾಕ್ಬೋದು.
5ರಿಂದ 6 ಹಾಕ್ಬೋದು.
6 ಅಂದರೆ ಒಂದು 5ರಿಂದ 6 ಸಾವಿರ ದುಡಿಬೋದು.
ಮಿನಿಮಮ್ ದಿನಕ್ಕೆ ಎಷ್ಟು ದುಡಿಬೋದು ಇದರಿಂದ?
5ರಿಂದ 6 ಸಾವಿರ ದುಡಿಬೋದು ಸರ್.
6,000 ರೂಪಾಯಿ ಒಂದು ಮಿನಿಮಮ್ ಒಂದು 2,000 ರೂಪಾಯಿ ದುಡಿಬೋದು ಅಂತ.
ಹ್ಞೂ, ಸೀಸನ್ ಟೈಮ್. ಹೌದೌದು. ಹ್ಞೂ,
ಇದರಲ್ಲಿ ಎಷ್ಟು ನೀಡ್ನಲ್ಲಿಂದ ಮಷಿನ್ ಬರುತ್ತೆ? 15 ಮೀಟರ್.
ಇದರಲ್ಲಿ 12 ಇದೆ. 12 ಬಿಟ್ಟರೆ 15 ನೀಡಲ್ಸ್ ಮೇಡಮ್.
ಇಲ್ಲೆಲ್ಲ ಮಷಿನ್ ಇಟ್ಟಿರಿ, ಇದು ಯಾವ್ದು ಇದು?
ಇದು ಸ್ಟಿಚಿಂಗ್ ಮಾಡೋಕೆ ಸರ್.
ಸ್ಟಿಚಿಂಗ್ ಮಷೀನ್ ಇದಕ್ಕೆ ಎಷ್ಟು ಇದಕ್ಕೆ?
ಸ್ಟಿಚಿಂಗ್ ಬರುತ್ತೆ, ಪೀಕೋ, ಫಾಲು, ಆಮೇಲೆ ಕಾಜು ಮಾಡ್ಬೋದು ಸರ್, ಬಟನ್ ಹಚ್ಬೋದು, ಹೆಮ್ಮಿಂಗ್ ಮಾಡ್ಬೋದು.
ಹಾಂ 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 ಹಾಂ.
ಇವಾಗ ಫಾಲೋ ಮಾಡಿದ ಮೇಲೆ ಮೇಲ್ಗಡೆ ಹೆಮ್ಮಿಂಗ್ ಹಾಕ್ತಾರಲ್ಲ, ಹೆಮ್ಮಿಂಗ್ ಮಾಡ್ಕೋಬೋದು.
ಇದು ಕರೆಂಟ್ ಅಥವಾ ಬ್ಯಾಟ್ರಿ?
ಆಟೋಮೆಟಿಕ್ ಸರ್ ಇದು. ಎಲೆಕ್ಟ್ರಿಕಲ್ ಮೇಲೆ ಸರ್.
ಎಲೆಕ್ಟ್ರಿಕಲ್.
ಹಾಂ, ಇದು 20,000 ಇದೆ.
ಹಾಂ ಹಾಂ. ಇದು ರೇಟ್ ಎಷ್ಟು ಇದಕ್ಕೆ? 20,000.
ಹಾಂ, ಡಿಸ್ಕೌಂಟಾಗಿ 15,000 ಸಿಗುತ್ತೆ ಈ ಮಷೀನು.
ಹಾಂ, ಡಿಸ್ಕೌಂಟ್ ಆಗಿ ಅದು 5,000 ರೂಪಾಯಿ ಡಿಸ್ಕೌಂಟು.
Yes sir.
ಹಾಂ, ಇದು
ಇದು ಸಿಂಗರ್ ಅಂತ ಸರ್. ಇದು ಇದಕ್ಕಿಂತ ಕೆಳಗಡೆ ಮಾಡಲ್ ಸರ್. ಇದು ಸಿಂಗರ್ ಸ್ಟಾರ್ಟ್ ಅಂತ ಬರುತ್ತೆ.
ಹಾಂ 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 ಹಾಂ.
ಇದು 15,000 ಇದೆ, ಡಿಸ್ಕೌಂಟಾಗಿ 11,000 ಸಿಗುತ್ತೆ.
ಇದು ನಾವು ನಾರ್ಮಲ್ ಆಗಿ ಹೊಲಿಗೆ ಮಷಿನ್ ತಗೊಳ್ತೀರ, ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ?
ನಾರ್ಮಲಲ್ಲಿ ಬರೀ ಸ್ಟಿಚಿಂಗ್ ಒಂದೇ ಬರುತ್ತೆ ಸರ್.
ಹಾಂ
ಇದರಲ್ಲಿ
ಆಮೇಲೆ ಕಾಲಿಂದ ತುಳಿಬೇಕು.
ಹಾಂ
ಇದ್ರೊಳಗಡೆ ಸ್ಟಿಚಿಂಗ್ ಬರುತ್ತೆ, ಪೀಕೋ ಬರುತ್ತೆ, ಫಾಲ್ ಬರುತ್ತೆ, ಆಮೇಲೆ ಕಾಜು ಮಾಡ್ಬೋದು, ಬಟನ್ ಹಚ್ಬೋದು, ಆಮೇಲೆ
ಹಾಂ. ಓಹ್, ಈ ಬಟನ್
ಇದ್ರ ಇಲ್ಲಿ ಇರೋದು
ಬೇಸಿಕ್ ಸ್ವಲ್ಪ
ಅಡ್ಜಸ್ಟ್ ಇದೆಯಲ್ಲ.
ಇದು ಅಷ್ಟು
ಸ್ವಲ್ಪ ಎಂಬ್ರಾಯ್ಡ್ರಿ ಕೂಡ ಮಾಡ್ಕೋಬೋದು ಸರ್ ಬೇಸಿಕ್ಕಾಗಿ.
ಹಾಂ, ನೆಕ್ಸ್ಟ್ ಇದೊಂದು ಕಾಣ್ತಾ ಇದ್ದೀವಿ ನಾವು,
ಇದೆ.
ಹಾಂ, ಇದೇನಿದೆ ಅಲ್ಲ, ಇದು ಎಂಬ್ರಾಯ್ಡ್ರಿ ಮಷೀನೇ.
ಇದೇನಿದು? ಹಾಂ,
ಅವಾಗ ತೋರಿಸಿದಲ್ಲ ನಿಮಗೆ, ಅದರಲ್ಲೇ ಚಿಕ್ಕ ವರ್ಷನ್ ಸರ್ ಇದು.
ಚಿಕ್ಕ ವರ್ಷನು ಅಲ್ಲ, ಅದರ ಚಿಕ್ಕ ವರ್ಷನ.
ಹಾಂ, ಇವಾಗ ಹೆಂಗಿರುತ್ತೆ ಅಂದರೆ ಒಂದೇ ಸರಿ ಇವಾಗ ಅದ್ರ ಮಷಿನ್ ರೇಟು 4 ಲಕ್ಷ ಇದೆ ಸರ್.
ಹಾಂ ಹಾಂ
ಒಂದೇ ಸರಿ ಇದು ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತಾ, ನಿಮ್ಗೆ ಮಾಡೋಕ್ಕಾಗಲ್ಲ ಇನ್ವೆಸ್ಟ್ಮೆಂಟ್ ಅಂತ ಹೇಳಿದರೆ ಈ ಥರ ಮಷಿನ್ ತೊಗೊಂಡು ಫಸ್ಟ್ಗೆ ವರ್ಕ್ ಸ್ಟಾರ್ಟ್ ಮಾಡ್ಕೋಬೋದು.
ಹಾಂ ಹಾಂ ಹಾಂ.
ಎಷ್ಟು ಬೀಳುತ್ತೆ ಇದಕ್ಕೆ?
ಇದರಲ್ಲಿ ಇದು 2,09,000 ಇದೆ, ಡಿಸ್ಕೌಂಟಾಗಿ 1,55,000 ಇದೆ.
ವಾರಂಟಿ ಗ್ಯಾರಂಟಿ 2 ವರ್ಷ.
2 ವರ್ಷ ಇರುತ್ತೆ ಸರ್ ಇದ್ರದ್ದು.
ನೀವೇ ಸರ್ವಿಸ್ ಎಲ್ಲ ಮಾಡ್ತೀರಿ, ಫ್ರೀ ಸರ್ವಿಸ್.
ನಮ್ಮದೇ ಸರ್ವಿಸ್ ಇದೆ, ನಮ್ಮದೇ ಓನ್ ಸರ್ವಿಸ್. ಹಾಂ ಸರ್.
ಹಾಂ
ಒಂದು ಸರಿ ಇವಾಗ ನಿಮ್ಮ ಕಸ್ಟಮರ್ ಎಲ್ಲ ಸೆಟ್ ಆದರೂ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ ಅಂದರೆ ತಿರ್ಗಾ ಈ ಮಷಿನ್ ನಾನು ತೊಗೊಂಡು ದೊಡ್ಡ ಮಷೀನು ಕೊಡ್ತೀನಿ ನಿಮಗೆ ಬೇಕಂದರೆ.
ಹಾಂ ಹಾಂ. ಹೌದಾ?
ಇದಕ್ಕೆ ಸಬ್ಸಿಡಿ ಏನಿಲ್ಲ ಇದಕ್ಕೂ ಇದೆ.
ಸಬ್ಸಿಡಿ ಇದಕ್ಕೂ ಇದೆ ಮೇಡಮ್, ಇದು ಇದರಲ್ಲೂ ಮಾಡ್ಕೋಬೋದು. ಎಂಬ್ರಾಯ್ಡ್ರಿ ಮಷಿನ್ಸಿಗೆ ಎಲ್ಲದಕ್ಕೂ ಬರುತ್ತೆ.
ಸಬ್ಸಿಡಿ ಎಲ್ಲ ಡಿಸ್ಕೌಂಟ್ ಆಗಿ ಎಷ್ಟು ಬರ್ತದೆ ಲಾಸ್ಟಿಗೆ?
ಇದು 1,55,000 35 ಅಂದರೆ 1 ಲ್ಯಾಕ್ವರೆಗೂ ಬರುತ್ತೆ ಸರ್ ಇದು.
1 ಲ್ಯಾಕ್ವರೆಗೂ ಬರ್ತದೆ.
ಹಾಂ
ನೆಕ್ಸ್ಟ್ ಅದು ಅದೇನಾ ಉಷಾ?
ಹಾಂ ಸೇಮ್ ಸರ್, ಇದು ಆಟೋಮೆಟಿಕ್ ಜಿಗ್ಜಾಗ್ ಅಂತಾರೆ ಸರ್ ಇದು ಮಷೀನ್.
ಸೇಮ್ ಥರ. ಹಾಂ, ಹ್ಞೂ ಹ್ಞೂ.
ಸ್ಟಿಚಿಂಗು ನಾರ್ಮಲ್ ಸ್ಟಿಚ್ ಬರುತ್ತೆ, ಪೀಕೋ ಫಾಲ್.
ಅದಕ್ಕೆ ಎಷ್ಟು ರೇಟು?
ಇದು 20,000 ಇದೆ, ಡಿಸ್ಕೌಂಟ್ ಆಗಿ 15,000. ಈ ಡಿಸ್ಕೌಂಟ್ ಆ್ಯಕ್ಚುಲಿ ಕೃಷಿ ಮೇಳಕ್ಕಂತ ಸ್ಪೆಷಲಿ ಮಾಡಿರೋದು ಸರ್ ಇದು.
15,000ಕ್ಕೆ ಬರ್ತದೆ. ಹಾಂ ಹಾಂ. ಕೃಷಿ ಮೇಳಕ್ಕೆ ಡಿಸ್ಕೌಂಟ್ ಅದು, ಉಳಿದ ಟೈಮಿಗೆ ಡಿಸ್ಕೌಂಟ್ ಇಲ್ಲ ಅದು.
ಹಾಂ ಸರ್, ಡಿಸ್ಕೌಂಟ್ ಇರಲ್ಲ ಸರ್.
ಹಾಂ ಹಾಂ
ಆಮೇಲೆ ಈ ಥರ ಒಂದು ಥ್ರೆಡ್ ಕಿಟ್ ಫ್ರೀ ಕೊಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ.
ಎಂಬ್ರಾಯ್ಡ್ರಿ ಮಿಷಿನ್ ಎಷ್ಟು ರೇಟ್?
3,80,000 ಇದೆ ಸರ್ ಅದು.
ಒಂದೇ ಇದೆ
ಅದರಲ್ಲೇ ಚಿಕ್ಕದು, ಹಾಂ ರೀ ಸರ್, ಅದರಲ್ಲೇ ಚಿಕ್ಕದು ಬೇಕಂತ ಹೇಳಿದ್ರೆ ಈ ಥರ ಬರುತ್ತೆ ಸರ್.
ಇಲ್ಲ, ಇದೆ ಕಮರ್ಷಿಯಲ್ ಯೂಸ್ ಮಾಡೋದು.
ಕಮರ್ಷಿಯಲ್ ಯೂಸಿಗೆ ಇದು ಕಮರ್ಷಿಯಲ್ ಯೂಸ್ ಆಗ್ತಿದ್ರಿ. ಬಟ್ ಏನಂತ ಹೇಳಿದ್ರೆ ಇದ್ರೊಳಗಡೆ ನೀವು ಬ್ಯಾಕ್ ನೆಕ್ ಏನು ಹಾಕ್ತಿರಲ್ಲ ಸರ್, ಅಲ್ಲಿದೆ ನೋಡ್ರಿ, ಆ ಥರ ಬ್ಯಾಕ್ ನೆಕ್ ಹಾಕೋದು ಇದ್ರೊಳಗೆ ಪಾರ್ಟ್ ವೈಸ್ ಹಾಕ್ಬೇಕು ರೀ. ಒಂದ್ಸರಿ ಲೆಫ್ಟ್ ಒಂದ್ಸರಿ ರೈಟ್
ಇಲ್ಲ, ಇದು ಒಂದು ಒಂದೇ ಹಗಲಾರ ತೆಗೆದು.
ತೆಗೆಯೋದು ಹಾಕೋದಾಗತ್ತೆ ರೀ. ಅದಾದರೆ ಅಟ್ ಎ ಟೈಮ್ ಬಂದುಬಿಡುತ್ತೆ ರೀ, ಒನ್ ಟೈಮ್.
ಈಗ ನಾವು ಅದ್ರಲ್ಲಿ ಇದು ಮಾಡ್ತೇವಲ್ಲ, ಅವ್ರದ್ದು ನೆಕ್ ಲೆಂತ್ ಇವೆಲ್ಲ ಇರುತ್ತಲ್ಲ, ಅದ್ರಲ್ಲಿ ಸೆಟ್ ಮಾಡ್ಕೋಬೋದಲ್ಲ, ಅಲ್ಲಿ ಹೆಂಗ್ ಅಡ್ಜಸ್ಟ್ ಮಾಡ್ಬೇಕು ಅದನ್ನ?
ಹೌದು, ನಾವೇ ಅಡ್ಜಸ್ಟ್ ಮಾಡ್ಬೋದು. ನಾರ್ಮಲ್ ಆಗಿ ನಾವು
ಎಲ್ಲ ಎಂತ ಇದು ಮಾಡ್ಬೋದಿಲ್ಲ.
ಅಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಬೇಕು
ಓಹೋ,
ಇಲ್ಲಿದೆ ನೋಡಿ ಮೇಡಮ್, ಇದು 229.6 mm ಅಗಲ ಇದೆ, ಇದು 123.9 mm ಉದ್ದ ಇದೆ.
ಅಂದ್ರೆ ಅದು. ಹಾಂ, ಹೌದಾ?
ಇವಾಗ ಆ್ಯಸ್ ಪರ್ ಕಸ್ಟಮರ್ ಮೆಜರ್ಮೆಂಟ್ ನಾವು ಅದನ್ನು ಹೆಚ್ಚು ಕಡಿಮೆನೂ ಮಾಡ್ಬೋದು.
ಅದ್ರಲ್ಲಿ ಆಮೇಲೆ ಪೆನ್ ಡ್ರೈವ್ ಆಪ್ಷನ್ ಇರುತ್ತಲ್ಲ, ಅದಕ್ಕೆ ಅಂದ್ರೆ ಅದನ್ನ ನೀವು ಕೊಟ್ಟಿದ್ದನ್ನಷ್ಟೇ ಯೂಸ್ ಮಾಡ್ಬೇಕು ನಾವು.
ಪೆನ್ಡ್ರೈವ್ ಹಾಕಿನೇ ಯೂಸ್ ಮಾಡ್ಬೋದು. ಬೇರೆನೂ ತಗೋಬೋದು.
ಅಂದ್ರೆ ನಾವು ಅಮೌಂಟ್ ಇದು ಪರ್ಚೇಸ್ ಮಾಡ್ಕೋಬೇಕು ಅದರಿಂದ.
ಇಲ್ಲ ಇಲ್ಲ, ಮಷಿನ್ ಜೊತೆಗೆ ಫ್ರೀ ಕೊಡ್ತೀವಿ. ಈ ಮಷಿನ್ ಜೊತೆಗೆ ನಾನು ಒಂದು ಪೆನ್ಡ್ರೈವ್ ಫ್ರೀ ಕೊಡ್ತೀನಿ. ಟೋಟಲ್ 5,000 ಆ ಥರ ಡಿಸೈನ್ಸ್, ನೆಕ್ ಡಿಸೈನ್ಸ್ ಇದೆಲ್ಲ 5,000 ಡಿಸೈನ್ಸ್ ಕೊಡ್ತೀನಿ ಆ ಥರ. ಆಮೇಲೆ ಬೇಕಂದ್ರೂ ಪಂಚ್ ಮಾಡಿ ಕೊಡ್ತೀನಿ, ಯಾವ ಡಿಸೈನ್ ಬೇಕಂದ್ರೂ ಆ ಡಿಸೈನ್ ರೆಡಿ ಮಾಡಿ ಕೊಡ್ತೀನಿ.
ಆಮೇಲೆ ನಮ್ಗೆ ಎಕ್ಸ್ಟ್ರಾ ಡಿಸೈನ್ಸ್ ಬೇಕಾಯ್ತಪ್ಪ ಅದ್ರಲ್ಲಿ ಬಿಟ್ಟು, ಆಮೇಲೆ ಅದಕ್ಕೆ ನಾವು ಅಮೌಂಟ್ ಕಾಸ್ಟ್ ಇರುತ್ತೆ.
ಎಕ್ಸ್ಟ್ರಾ ಕಾಸ್ಟ್ ಇರುತ್ತೆ ಅದಕ್ಕೆ. ಹೌದು.
ಅಂದ್ರೆ ಒನ್ ಡಿಸೈನಿಗೆ ಎಷ್ಟು ಕಾಸ್ಟ್ ಇರುತ್ತೆ?
ನಾರ್ಮಲ್ ಮೇಡಮ್, ನಿಮ್ಮದು ನಾರ್ಮಲ್ ಡಿಸೈನ್ ಇದ್ದರೆ 200-250 ರೂಪಾಯಿ ಇರುತ್ತೆ. ಇಲ್ಲ ಸ್ವಲ್ಪ ಬ್ರೈಡಲ್ ಇತ್ತು ಅಂತ ಹೇಳಿದರೆ 400, 500 ಈ ಥರ. ಹುಬ್ಳಿನೇ ಸರ್.
ಅಂದ್ರೆ ನಾವೀಗ ನಾರ್ಮಲ್ ಪೆನ್ ಡ್ರೈವ್ ಹಾಕ್ಲಿಕ್ಕೂ ಈ ಪೆನ್ ಡ್ರೈವ್ ಹಾಕ್ಲಿಕ್ಕೂ ಏನು ವ್ಯತ್ಯಾಸ ಇದೆ?
ಇಲ್ಲ, ನಾರ್ಮಲ್ ಪೆನ್ಡ್ರೈವ್ನ ಹಾಕ್ಬೋದು ಮೇಡಮ್, ಇದಕ್ಕೆ ಬರಲ್ಲ ಅಂತ ಏನಿಲ್ಲ, ನಾರ್ಮಲ್ ಪೆನ್ಡ್ರೈವ್ ಹಾಕ್ಬೋದು.
ಹ್ಞೂ,
ಬಟ್ ಅದರಲ್ಲಿ ಡಿಸೈನ್ಸ್ ಇರಲ್ಲ, ಡಿಸೈನ್ಸ್ ಬೇಕು.
ಈಗ ನಾವು ಅದನ್ನ ಇದನ್ನ ಮಾಡಿಕೊಂಡು ಮೆಮೊರಿ ಕಾರ್ಡ್ನಲ್ಲಿ ಇದು ಮಾಡ್ಕೊಂಡು ಹಾಕ್ಲಿಕ್ಕೆ ಬರಲ್ಲ?
ಹಾಕ್ಬೋದು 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 ಮೇಡಮ್.
ಹಾಕ್ಬೋದು. ಅಂದರೆ ಕೆಲವೊಂದು ಕಡೆ ಏನಿದೆ ಅಂತಂದರೆ ಆ ಪೆನ್ಡ್ರೈವ್ ಅಷ್ಟೇ ಯೂಸ್ ಮಾಡಬೇಕು, ಬೇರೆ ಕಡೆಯಿಂದ ಅಂದರೆ ಪರ್ಚೇಸ್ ಮಾಡ್ಕೊಂಡೆ ನಾವು ಇದು ಮಾಡಬೇಕು ಅಂತ ಇದೆ.
ಸರ್,
ಈಗ ನಾವು ನಾರ್ಮಲ್ ಇದು ಹಾಕಿ ಪೆನ್ಡ್ರೈವ್ ಇದು ಮಾಡ್ತೇವಲ್ಲ, ಆ ಥರ ಬರಲ್ಲ ಅಂತ ಹೇಳ್ತಿದ್ದಾರೆ, ಅದನ್ನೇ ಕೇಳಿದೆ.
ಹಾಂ, ಇಲ್ಲ ಇಲ್ಲ, ಮಾಡ್ಬೋದು ಮೇಡಮ್. ಯಾವುದೇ ಪೆನ್ ಡ್ರೈವ್ ಆದರೂ ಯೂಸ್ ಮಾಡ್ಕೋಬೋದು.
ಇದು ಎಷ್ಟು ವರ್ಷ ಬಾಳಿಕೆ ಬರ್ತದೆ ಸರ್?
ಇದಕ್ಕೆ ಬಾಳಿಕೆ ಅನ್ನೋಕೆಂದರೆ 10 ವರ್ಷನೂ ಯೂಸ್ ಮಾಡ್ಬೋದು, 15 ವರ್ಷನೂ ಯೂಸ್ ಮಾಡ್ಬೋದು.
ಹಾಂ,
ಅದ್ರ ತಕ್ಕಂಗೆ ಮೇಂಟೆನೆನ್ಸ್ ಮಾಡ್ಬೇಕು ಸರ್.
ಮೇಂಟೆನೆನ್ಸ್ ಅಂದ್ರೆ ಏನೇನು ಮಾಡಬೇಕು?
ಅದೇ ಎವ್ರಿ 4 ಅವರ್ಸ್ ಒಂದು ಸರಿ ಆಯಿಲಿಂಗ್ ಮಾಡಿರುತ್ತೆ, ಆಮೇಲೆ ಪ್ರತಿ ದಿನಕ್ಕೆ ಒಂದು ಸರಿ ಮಾಡೋದಿರುತ್ತೆ.
ಹಾಂ, ಆಯಿಲಿಂಗ್ ಅಂದ್ರೆ ನಾವೇ ಮಾಡೋದಾ?
ಹಾಂ ಸರ್, ಜಸ್ಟ್ ಆಯಿಲಿಂಗ್ ಮಾಡೋದು ಈಸಿ ಇರುತ್ತೆ ಸರ್.
ಹಾಂ, ಯಾವ ರೀತಿ?
ಈ ಥರ ಒಂದು ಆಯಿಲ್ ಸ್ಪ್ರೇ ಬರುತ್ತೆ.
ಹಾಂ, ನೀವೇ ಕೊಡ್ತೀರ ಅದನ್ನು?
ಹಾಂ ಸರ್, ಇದನ್ನು ಮಷಿನ್ ಜೊತೆ ಫ್ರೀಯಾಗಿ ಕೊಡ್ತೀವಿ.
ಹಾಂ
ಇದನ್ನೇನಿದೆ ಅಲ್ಲ, ಪ್ರತಿ 4 ಗಂಟೆಗೆ ಒಂದು ಸರಿ ಇಲ್ಲಿ ಡೌನ್ ಸೈಡ್ ಜಸ್ಟ್ ಹಿಂಗೆ ಒಂದು ಸ್ಪ್ರೇ ಮಾಡಿದರೆ ಆಯಿತು.
ಹಾಂ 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 ಸ್ಪ್ರೇ ಮಾಡ್ತೀರಿ.
ಹಾಂ, ಪ್ರತಿ 4 ಗಂಟೆಗೆ ಸರಿ.
ಹಾಂ
ಆಮೇಲೆ ಒಂದು ಡೈಲಿ ಇರುತ್ತೆ, ಆಮೇಲೆ ಎವ್ರಿ 15 ಡೇಸು ಇದನ್ನು ಓಪನ್ ಮಾಡಿ ಮಾಡಬೇಕು.
ಹಾಂ, ಟ್ರೈನಿಂಗ್ ಕೊಡ್ತೀರಿ
ಅದೆಲ್ಲ ಕಂಪ್ಲೀಟ್ ಟ್ರೈನಿಂಗ್ ಕೊಡ್ತೀವಿ ನಾವು ಅದ್ರ ಬಗ್ಗೆ.
ಅಂದರೆ ಮನೆಗೆ ಬಂದು ಟ್ರೈನಿಂಗ್
ನೀವು.
ಮನೆಗೆ ಬಂದೇ ಟ್ರೈನಿಂಗ್ ಕೊಡ್ತೀವಿ ಮೇಡಮ್.
ಕೊಡ್ತೀರಾ?
ಮಿಷಿನ್ ಅಂದ್ರೆ ಇಷ್ಟೇ ಇರೋದಾ ಬಾಡಿ ಇದಕ್ಕೆ?
ಎಲ್ಲ ಸೇರಿನೇ ಸರ್, ಕಂಪ್ಲೀಟ್ ಎಲ್ಲ ಸೇರಿ ಫುಲ್ ಸೆಟ್ಟೇ ಬರುತ್ತೆ.
ಸೆಟ್ಟ? ಹಾಂ, ಒಂದು ಅರ್ಧ ರೂಮೇ ಬೇಕಲ್ರಿ?
6x6 ಬೇಕು ಸರ್ ಇದು ಜಾಗ.
6x6 ಬೇಕು.
ಹಾಂ, ಇದರಲ್ಲೇ ಚಿಕ್ಕ ಮಾಡಲು ಬರುತ್ತೆ, ಬೇಕಂದರೆ ಅದನ್ನು ತಗೋಬೋದು.
ಹಾಂ, ಈ ಮಳೆ ಗಿಳೆ ನೀರು ಗೀರು ಹೋದ್ರೆ ಏನು ಪ್ರಾಬ್ಲಮ್ ಅದೆಯಾ?
ಅರ್ಥಿಂಗ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಶ್ರೇಯಾ ಎಂಬ್ರಾಯ್ಡ್ರಿ ವರ್ಲ್ಡ್ ಅಂತ ಸೊಲ್ಯೂಷನ್ sir.
ಶ್ರೇಯಾ ಎಂಬ್ರಾಯ್ಡ್ರಿ ವರ್ಕ್ ಮತ್ತು sewing solutions.
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ, ಬೈ ಆರ್ಡರ್ಗೆ ನೀವು ಕಾಂಟ್ಯಾಕ್ಟ್.
ಕಾಂಟ್ಯಾಕ್ಟ್ ನಂಬರ್ ಇಲ್ಲಿದೆ ನೋಡ್ರಿ, ನೀವು ನೋಡ್ಬೋದು.
ಹಾಂ.
ಯಾರಿಗಾರು ಆಸಕ್ತಿ ಇದ್ದವರು ಇವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Okay sir, thank you sir.